ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ಇವತ್ತು ಮತ್ತೊಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕಥೆಯ ಹೆಸರು ನಡುವೆ ಅಂತರ ಬೇಡ. ಕಥೆ ಶುರು ಮಾಡೋಣ ಅಲ್ಲ? ಏನಮ್ಮ, ಮುಗೀತಾ ನಿಮ್ಮ ಜಗಳ? ಸರಳ ಪ್ರಿಯಾಳನ್ನು ಕೇಳಿದಳು. ಅದೆಲ್ಲಿ ಮುಗಿಯುತ್ತೆ, ಇನ್ನೂ ಹಾಗೆ ನಡೀತಾ ಇದೆ, ಪ್ರಿಯಾ ಮುಗುಮ್ಮಾಗೆ ಉತ್ತರಿಸಿದಳು. ಇನ್ನೂ ಮುಗ್ದಿಲ್ವಾ? ಆಗಲೇ ಮೂರು ದಿನ ಆಯ್ತಲ್ವೇ? ಅಲ್ವೇ, ಮನೇಲಿರೋದು ನೀವಿಬ್ಬರು, ಒಬ್ರಿಗೊಬ್ರು ಮಾತಾಡದೆ ಅದು ಹೇಗಿರ್ತೀರಾ? ಅಚ್ಚರಿಯಿಂದ ಕೇಳಿದಳು ಸುಮಾ. ಇಬ್ಬರಲ್ಲೇ ಇದೆಯಲ್ಲ ನಮ್ಮ ಚಾರ್ಲಿ, ನಾನು ಏನೇ ಹೇಳೋದಿದ್ರೂ ಚಾರ್ಲಿಗೆ ಹೇಳ್ತೀನಿ, ಅವನು ಹಾಗೆ ಮಾಡ್ತಾನೆ. ಚಾರ್ಲಿ ಪ್ರಿಯಾ ಸಾಕಿರುವ ನಾಯಿಯ ಹೆಸರು. ಯಪ್ಪಾ, ಆ ಮೂಕ ಪ್ರಾಣಿಯ ಪಾಡು ನಾಯಿ ಪಾಡೆ, ಸರಳ ಹೇಳಿದಾಗ ಸೂರು ಹಾರಿ ಹೋಗುವಂತೆ ನಕ್ಕರು ಮೂವರು. ಮೂವರು ಮಹಿಳೆಯರು ಪ್ರೈವೇಟ್ ಆಫೀಸ್ನಲ್ಲಿ ಕೆಲಸ ಮಾಡೋರು. ಸುಮಾ ಮೂವತ್ತರ ಆಸುಪಾಸಿನ ಮಹಿಳೆಯಾದರೆ ಸರಳ ಅವಳಿಗಿಂತ ಒಂದೆರಡು ವರ್ಷ ಹಿರಿಯವಳು. ಇವರಿಬ್ಬರಿಗಿಂತ ಕಿರಿಯವಳು ಪ್ರಿಯಾ. ಸಾರ್ಥಕ್ ಜೊತೆ ಪ್ರಿಯಾಳ ಮದುವೆಯಾಗಿ ಇನ್ನು ಒಂದು ವರ್ಷ ಆಗಿತ್ತಷ್ಟೆ. ಹೌದು, ನಿಮ್ಮಿಬ್ಬರ ಮಧ್ಯ ಜಗಳ ಆಗಿದ್ಯಾತಕ್ಕೆ? ಸುಮಾ ಕೇಳಿದಾಗ, ಮರ್ತೋಗಿದೆ ಕಣೆ, ಮೋಸ್ಟ್ಲಿ ಟಿ ವಿ ರಿಮೋಟ್ ವಿಷಯಕ್ಕಿರಬೇಕು ಎಂದಳು ಪ್ರಿಯಾ. ದೇವ್ರೇ, ಜಗಳ ಯಾಕಾಗಿದ್ದು ಅಂತ ಕೂಡ ಮರ್ತೋಗಿದೆ, ಆದರೂ ಮಾತು ಮಾತ್ರ ಆಡ್ತಾ ಇಲ್ಲ. ಅದೇನು ಗಂಡ ಹೆಂಡ್ತಿನೋ ಏನೋ ನೀವು, ಅನ್ಯಾಯವಾಗಿ ಮೂರು ದಿನದಿಂದ ದೂರ ಇದ್ದೀರಲ್ಲೇ. ಸುಮ್ಮನೆ ಈ ವಿರ್ಸ ಬಿಟ್ಟು ಆರಾಮಾಗಿ ಮಾತಾಡ್ಕೊಂಡಿರಿ. ಇವತ್ತು ಆಫೀಸಿಂದ ಹೋದ್ಮೇಲೆ ನೀನಾಗಿ ಮಾತಾಡಿಸ್ಬಿಡು ಎಂದಳು ಹಿರಿಯವಳಾದ ಸರಳ. ನೋನೋ, ನಾನ್ಯಾಕೆ ಸೋಲ್ಲಿ, ನಾನು ಸೋಲಲ್ಲ, ಅವನೇ ಮಾತಾಡಿಸ್ಲಿ ಬೇಕಾದರೆ. ಪ್ರಿಯಾಳ ಈಗೋ ಸಾರ್ಥಕ್ ಎದುರಿಗೆ ಸೋಲಲು ಒಪ್ಪಲಿಲ್ಲ. ನನಗೇನೋ ಇದು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಗಂಡ ಹೆಂಡತಿ ಮಧ್ಯ ಸೋಲು ಗೆಲುವು ಏನು ಬಂತು, ಸುಮ್ಮನೆ ಮಾತಾಡ್ಸು ಎಂದಳು ಸುಮಾ. ಸಾಧ್ಯನೇ ಇಲ್ಲಮ್ಮ, ಈ ಪ್ರಿಯಾಗೆ ಯಾವತ್ತೂ ಸೋತ ಅಭ್ಯಾಸನೇ ಇಲ್ಲ. ಒಂದು ಸಾರಿ ನಾನು ಸೋತು ಮಾತಾಡಿಸ್ಬಿಟ್ರೆ ಆಮೇಲೆ ಅದೇ ಅಭ್ಯಾಸ ಆಗಿಬಿಡುತ್ತೆ. ಸಾರ್ಥಕು ಯಾವಾಗಲೂ ನನ್ನಿಂದಾನೇ ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾನೆ ಅಷ್ಟೇ, ಪ್ರಿಯಾ ಹೇಳಿದಾಗ ಸುಮಾ ಸರಳ ಇಬ್ಬರು ಮೌನವಾದರು. ಗೆಳತಿಯ ಸಂಸಾರದಲ್ಲಿ ಇನ್ನೂ ಹೆಚ್ಚು ತಲೆ ಹಾಕುವುದು ಸರಿಯಲ್ಲ ಎನಿಸಿತು ಇಬ್ಬರಿಗೂ. ಸಂಜೆ ಆಫೀಸ್ ಬಿಡುವ ಹೊತ್ತಿಗೆ ಸರಿಯಾಗಿ ಪ್ರಿಯಾಳ ಫೋನಿಗೆ ಕರೆಯೊಂದು ಬಂದಿತ್ತು. ಹಲೋ, ಪ್ರಿಯಾ ಅವರಾ? ಅತ್ತ ಕಡೆಯಿಂದ ತೇಲಿ ಬಂದಿತ್ತು ಒಂದು ಒರಟು ದನಿ. ಹೌದು, ನಾನು ಪ್ರಿಯಾ. ಓ, ಸಾರ್ಥಕ್ ಅವರು ನಿಮಗೇನಾಗಬೇಕು? ಅತ್ತಲಿಂದ ಪ್ರಶ್ನಾವಳಿ. ಅವರು ನನ್ನ ಹಸ್ಬೆಂಡು. ನೀವ್ಯಾರು ಮಾತಾಡ್ತಾ ಇರೋದು? ಮೇಡಮ್, ಸಾರ್ಥಕ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ನೀವು ಸಿಟಿ ಹಾಸ್ಪಿಟ್ಲಿಗೆ ಬನ್ನಿ ಆದಷ್ಟು ಬೇಗ ಎಂದರು ಅತ್ತಲಿಂದ.
ಓ ನೋ! ಹೆಚ್ಚು ಕಮ್ಮಿ ಚೀರಿಯೇ ಬಿಟ್ಟಳು ಪ್ರಿಯಾ. ನಡೆದ ವಿಷಯ ಹೇಳಿದಾಗ ಸುಮಾ ಸರಳ ಕೂಡ ಅವರ ಜೊತೆ ಹೊರಟರು. ಆಸ್ಪತ್ರೆಗೆ ಹೋಗಿ ರಿಸೆಪ್ಷನ್ ಕೌಂಟರ್ನಲ್ಲಿ, ಮೇಡಮ್, ಆಕ್ಸಿಡೆಂಟ್ ಕೇಸ್, ಸಾರ್ಥಕ್ ಬಿಕ್ಕುತ್ತಲೇ ಕೇಳಿದಳು. ನೀವು? ರಿಸೆಪ್ಷನ್ನಲ್ಲಿದ್ದ ಹುಡುಗಿ ಕೇಳಿದಾಗ ಅವ್ರ ವೈಫ್ ಎಂದಳು ಪ್ರಿಯಾ. ಓಹ್, ಸಾರಿ ಮೇಡಮ್, ಸಾರ್ಥಕ್ ಅವ್ರ ತಲೆಗೆ ತುಂಬ ಪೆಟ್ಟಾಗಿತ್ತು. ಈಗೊಂದು ಐದು ನಿಮಿಷದ ಹಿಂದೆ ಅವರು ತೀರ್ಕೊಂಡ್ಬಿಟ್ರು ಎಂದಳು ಅಲ್ಲೇ ಇದ್ದ ನರ್ಸ್. ಆ ಮಾತು ಕೇಳಿ ಪ್ರಿಯಾಳ ಕಣ್ಣು ಕತ್ತಲಿಟ್ಟಿತು. ತಲೆ ತಿರುಗಿ ಬಿದ್ದೇ ಬಿಟ್ಟಳು. ಕಣ್ಣು ಬಿಟ್ಟಾಗ ಪ್ರಿಯಾ ಹಾಸಿಗೆ ಮೇಲಿದ್ದಳು. ಎದುರಿಗೆ ಸುಮಾ ಸರಳ ಕೂಡ ಇದ್ದರು. ಸಾರ್ಥಕ್, ಸಾರ್ಥಕ್ ಎನ್ನುತ್ತಾ ಎದ್ದವಳು ಎದುರುಗಡೆ ಇದ್ದ ಸುಮಾಳನ್ನು ನೋಡಿ, ಸುಮಾ, ಇನ್ಮೇಲೆ ನಾನು ಸಾರ್ಥಕ್ ಜೊತೆ ಜಗಳ ಆಡಲ್ವೇ, ಅವ್ರ ಜೊತೆ ಮಾತು ಕೂಡ ಬಿಡಲ್ಲ, ನಂಗೆ ನನ್ನ ಸಾರ್ಥಕ್ ಬೇಕು ಎಂದು ಜೋರಾಗಿ ಅಳಲು ಪ್ರಾರಂಭಿಸಿದಳು. ಪ್ರಿಯಾ ಎನ್ನುತ್ತಾ ಬಂದು ಅಪ್ಪಿದ್ದ ಸಾರ್ಥಕ್. ಸಾರ್ಥಕ್, ನೀವು ಆಕ್ಸಿಡೆಂಟ್ ಎನ್ನುತ್ತಾ ಬಿಕ್ಕಿದವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಬೆಳಿಗ್ಗೆ ಆಫೀಸಿಗೆ ಹೋಗುವಾಗ ನನ್ನ ಮೊಬೈಲು ಪರ್ಸು ಎರಡೂ ಕಳೆದು ಹೋಗ್ಬಿಡ್ತು ಪ್ರಿಯಾ. ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಸಂಜೆ ನಿನ್ನ ಹತ್ರ ಸಾರಿ ಕೇಳಿ ನಿನ್ನನ್ನು ಮನೆ ಕರ್ಕೊಂಡು ಹೋಗೋಣ ಅಂತ ಆಫೀಸ್ ಹತ್ರ ಬಂದರೆ ನೀವು ಮೂರು ಜನ ಆಟೋ ಹತ್ತಾ ಇದ್ರಿ. ಅದನ್ನು ನೋಡಿ ಅದನ್ನೇ ಫಾಲೋ ಮಾಡ್ಕೊಂಡು ಬಂದೆ. ನಾನು ಬರೋ ಅಷ್ಟರಲ್ಲಿ ನೀನು ಪ್ರಜ್ಞೆ ಕಳ್ಕೊಂಡಿದ್ದೆ. ನನ್ನ ಪರ್ಸು ಮೊಬೈಲು ಕದ್ದಿರೋ ಕಳ್ಳನ ಆಕ್ಸಿಡೆಂಟ್ ಆಗಿ ಅವನು ಸತ್ತು ಹೋಗ್ಬಿಟ್ಟಿದ್ದಾನೆ ಎಂದು ಹೇಳಿದ. ಪ್ರಿಯಾ ಏನೂ ಮಾತನಾಡದೆ ಸಾರ್ಥಕ್ನನ್ನು ಬಿಗಿಯಾಗಿ ಅಪ್ಪಿದಳು. ಅವಳ ಹೃದಯ ಅವನ ಹೃದಯದ ಕ್ಷಮೆ ಬೇಡಿತ್ತು. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ ಎನ್ನುವ ಕವಿವಾಣಿಯಂತೆ ನಾವು ನಮ್ಮ ನಮ್ಮ ಅಹಮ್ಮನ್ನೇ ಹೆಚ್ಚು ಮಾಡಿಕೊಂಡು ಸಂಬಂಧಗಳ ಮಧ್ಯೆ ಗೋಡೆ ಕಟ್ಕೊಂಡು ಬಿಡ್ತೀವಿ ಅಲ್ವಾ? ಪ್ರೀತಿನೇ ಆಗಲಿ ಸಂಬಂಧನೇ ಆಗಲಿ ಅದರ ಬೆಲೆ ಗೊತ್ತಾಗೋದು ಕಳ್ಕೊಂಡ ಮೇಲೆ ಅಂತಲೇ ಹೇಳ್ತಾರೆ. ಕಳೆದುಕೊಳ್ಳೋದಕ್ಕಿಂತ ಉಳಿಸಿಕೊಳ್ಳೋದ್ರ ಕಡೆ ಗಮನ ಕೊಡೋಣ ಅನ್ನೋ ನೀತಿ ಸಾರುವಂಥ ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.